ಪ್ರೇಕ್ಷಕರೇ ಪ್ರಣಾಮಗಳು. ವಿಶ್ವಪ್ಲಸ್ ಟಿವಿಗೆ ಸ್ವಾಗತ. ಈ ಹೊತ್ತು ನಾವೆಲ್ಲ ಹಬ್ಬ ಹರಿದಿನದ ಡಬಲ್ ಧಮಾಕ ಆಚರಣೆಯಲ್ಲಿ ಶ್ರದ್ಧೆಯಿಂದ ನಿರತರಾಗಿದ್ದೇವೆ. ಮಳೆ ಬಂದು ಎಲ್ಲೆಲ್ಲೂ ಹಚ್ಚ ಹಸಿರಿನ ತೋರಣ ನಳನಳಿಸುತ್ತಿದೆ. ಈಗಲೇ ಶ್ರಾವಣವೂ ಬಂದಾಗಿದೆ. ಸಾಲು ಸಾಲು ಹಬ್ಬಗಳಿಗೆ ಮುನ್ನುಡಿ ಆಗಿ ಬಂದಿದೆ ನಾಗಪಂಚಮಿ, ನಾಗದೇವರ ಆರಾಧನೆ. ಕೋ ಇನ್ಸಿಡೆನ್ಸ್ ಎಂಬಂತೆ ಇವತ್ತೇ ಸಂಪತ್ ಲಕ್ಷ್ಮೀದೇವಿಯ ಆರಾಧನೆಯೂ ಉಂಟು. ಶ್ರಾವಣದ 5 ಶುಕ್ರವಾರ ಹಾಗೂ ಶನಿವಾರಗಳಲ್ಲಿ ವರವ ಕೊಡುವ, ಸಮೃದ್ಧಿಗೆ ಆಶೀರ್ವದಿಸಿ ಜೊತೆಗೆ ಇರುವ ಸಂಪತ್ ಶುಕ್ರವಾರದ ಅಷ್ಟಲಕ್ಷ್ಮೀ ದೇವಿಯ ಕಲಶ ಸ್ಥಾಪನೆ. ಈ ಶ್ರಾವಣದ ಮೊದಲ ಶುಕ್ರವಾರ ಶ್ರದ್ಧೆಯಿಂದ ಆಚರಿಸಿದ ನಾವು ಆಚರಿಸುತ್ತಿರುವ ನಾಗದೇವರ ಆರಾಧನೆಗೆ ಅಣ್ಣ ತಂಗಿಯ ಬಾಂಧವ್ಯದ ನಂಟು, ಮಹಾಭಾರತದ ಜನಮೇಜಯನ ಪುರಾಣ ಕಥೆಯ ಮಹತ್ವ ಜೊತೆಗೆ ಜಿಯೋ ಜಿಯೋ ಜೋಕಾಲಿ ಜಿಕ್ಕುತ್ತಾ ಸ್ನೇಹದ ಬೆಸುಗೆಗೆ ಹೊಸ ಮೆರುಗು ತುಂಬುವ, ತಂಪು ಹನಿಗಳನ್ನಿಡುವ ಪರಿಸರದ ಸಿರಿಮೆರಗು ಇದೆ. ಅಷ್ಟೇ ಅಲ್ಲ, ಇದಕ್ಕೆ ಜಾನಪದದ ಹಿನ್ನೆಲೆಯೂ ಜೋಡುತ್ತದೆ. ಸಂಪ್ರದಾಯಸ್ಥರ ಮನೆಗಳಲ್ಲಂತೂ ಹೆಂಗಸರು ಶ್ರೀ ಸಂಪತ್ ಲಕ್ಷ್ಮೀದೇವಿಯ ಕಳಶ ಸ್ಥಾಪನೆಯ ಜೊತೆಗೆ ನಾಗದೇವರಿಗೆ ಹಾಲು ಬೆಲ್ಲವ ನೆರೆದು ತಂಬಿಟ್ಟು, ಎಳ್ಳು, ಶೇಂಗಾ ಚಿಗಳೆ, ಅಳ್ಳುಂಡೆ, ಹಣ್ಣು ಕಾಯಿ ಅರ್ಪಿಸಿ ನಾಗಕುಲದ ಹಾಗೂ ಕಥಾಮಾತೆಯ ಮಹಾಲಕ್ಷ್ಮೀ ದೇವಿಯಲ್ಲಿ ಬಾರಿ ಬಾರಿ ಕಾಪಾಡೆಮ್ಮನ್ನು ಎಂದು ಶ್ರದ್ಧೆಯಲ್ಲಿ ಪ್ರಾರ್ಥಿಸುತ್ತಾ ಮನೆ ಮಂದಿಗೆಲ್ಲ ಆಧ್ಯಾತ್ಮದ ಸಿಂಚನ ಮಾಡಿಸುತ್ತಾ ಇಡೀ ದಿನ ಸಡಗರ ಸಂಭ್ರಮದಲ್ಲಿ ಬ್ಯುಸಿಯಾಗಿರ್ತಾರೆ. ಸೃಷ್ಟಿಯ ನಿಯಾಮಕ ಶ್ರೀಮನ್ನಾರಾಯಣ ಹಾಗೂ ಕಥಾಮಾತೆ ಎಂದೇ ಹೇಳಿಕೊಳ್ಳಲಾಗುವ ಲಕ್ಷ್ಮೀದೇವಿಯರ ಪೂರ್ಣಾನುಗ್ರಹ ಪಡೆಯುವ ಭಾರತೀಯರು ಇಂದು ಆಚರಿಸುತ್ತಿರುವ ನಾಗಪಂಚಮಿ ಹಬ್ಬಕ್ಕೆ ಪುರಾಣ ಕಥೆಗಳು ಹಲವು. ಇದರಲ್ಲಿ ಪ್ರಮುಖವಾದದ್ದು ಅಂದರೆ ಅಣ್ಣ ತಂಗಿಯ ಬಾಂಧವ್ಯದ ಕಥೆ, ಜನಮೇಜಯನ ಪುರಾಣ ಕಥೆ ಹಾಗೂ ಭಗವಾನ್ ಶ್ರೀಕೃಷ್ಣನ ಯಮುನಾ ನದಿ ತೀರದಲ್ಲಿ ಬರುವ ದೃಷ್ಟಾಂತದ ಸಂದರ್ಭಗಳನ್ನು ನಾವಿಲ್ಲಿ ಕೊಂಚ ತಿಳಿದರೆ ಈ ನಾಗಕುಲದ ಆಚರಣೆಯ ಬಗ್ಗೆ ನಮಗೆ ಇನ್ನಷ್ಟು ಮಹತ್ವದ ಅರಿವು ಮೂಡಬಹುದು. ತಂಗಿಯೊಬ್ಬಳು ತನ್ನ 4 ಜನ ಅಣ್ಣಂದಿರನ್ನು ಸರ್ಪ ಕಚ್ಚಿದ್ದರಿಂದ ಕಳೆದುಕೊಂಡಿರ್ತಾಳೆ. ಆಕೆಯ ಶ್ರದ್ಧೆಯ ಪ್ರಾರ್ಥನೆಯ ಮೊರೆಗೆ ಸ್ಪಂದಿಸಿದ ಅದೇ ಸರ್ಪವು ಮರಳಿ ಬಂದು ಆಕೆಯ ಒಬ್ಬ ಅಣ್ಣನನ್ನು ಬದುಕಿಸಿ ಮರುಜೀವ ಕೊಡುತ್ತದೆ. ಆ ಅಣ್ಣ ಮರು ಜನ್ಮ ಪಡೆದದ್ದು ಶ್ರಾವಣದ ಶುಕ್ಲಪಕ್ಷದ ಪಂಚಮಿ. ಆದ್ದರಿಂದ ಅಣ್ಣ ತಂಗಿಯರು ನಾಗದೇವರಿಗೆ ಕೃತಜ್ಞತೆ ಅರ್ಪಿಸಲು ನಾಗಪಂಚಮಿ ಆಚರಿಸುತ್ತಾರೆ. ಇದೊಂದು ಭಾವಬಂಧದ ಹಬ್ಬ, ಅಣ್ಣ ತಂಗಿಯರು ಹಬ್ಬ ಎಂದು ಕರೆಯುತ್ತಾರೆ.
ಪುರಾಣ ಕಥೆಗೆ ಹೋಗುವುದಾದರೆ, ಬಾಲರೂಪಿ ಭಗವಾನ್ ಶ್ರೀಕೃಷ್ಣ ಯಮುನಾ ನದಿ ತೀರದಲ್ಲಿ ಆಟ ಆಡ್ತಾ ಇರ್ತಾನಂತೆ. ಆಗ ಕಾಲು ಜಾರಿ ನದಿಗೆ ಬೀಳ್ತಾನಂತೆ. ಅದೇ ಸಂದರ್ಭದಲ್ಲಿ ನದಿಯಲ್ಲಿ ಈಜುತ್ತಾ ಬಂದ ಸರ್ಪವು ಆತನ ಮೇಲೆ ದಾಳಿ ಮಾಡ್ತದೆ. ದೇವಸ್ವರೂಪ ಕೃಷ್ಣ ಆ ಸರ್ಪವನ್ನು ಮಣಿಸುತ್ತಾನೆ. ಆಗ ಸರ್ಪವು ಈತ ಸಾಮಾನ್ಯ ಬಾಲಕನಲ್ಲವೆಂದು ಅರ್ಥೈಸಿಕೊಂಡು ತನ್ನ ಕ್ಷಮಿಸಬೇಕೆಂದು ಬಿಟ್ಟು ಬಿಡಬೇಕೆಂದು ಮೊರೆ ಇಡುತ್ತದೆ. ಕಡೆಗೆ ಮುಂದೆ ಯಾವತ್ತೂ ಮನುಷ್ಯನ ಮೇಲೆ ಆಗಲಿ ಪಶು ಪಕ್ಷಿಗಳ ಮೇಲಾಗಲಿ ಎರಗಕೂಡದು ಎಂದು ಪ್ರತಿಜ್ಞೆ ಮಾಡಿಸಿಕೊಂಡು ಆ ಸರ್ಪವನ್ನು ಭಗವಾನ್ ಶ್ರೀಕೃಷ್ಣ ಕ್ಷಮಿಸಿ ಬಿಡ್ತಾನೆ. ಈ ಸಂದರ್ಭ ಘಟಿಸಿದ್ದು ಕೂಡ ಇದೇ ಶ್ರಾವಣ ಶುಕ್ಲ ಪಂಚಮಿ ಎಂದೇ ಅಂತ ಪುರಾಣ ಕಥೆ ಹೇಳುತ್ತದೆ. ಮತ್ತೊಂದು ಪುರಾಣ ಕಥೆ ತಿಳಿಯುವುದಾದರೆ, ಕುರುವಂಶದ ರಾಜ ಪರೀಕ್ಷಿತನ ಮಗ ಜನಮೇಜಯ ತನ್ನ ತಂದೆಯ ಅಂತ್ಯಕ್ಕೆ ಸರ್ಪವೇ ಕಾರಣವೆಂದು ತಪ್ಪು ತಿಳುವಳಿಕೆಯಿಂದ ನಾಗಕುಲವನ್ನೇ ನಾಶ ಮಾಡುವ ಪ್ರತಿಜ್ಞೆ ಮಾಡ್ತಾನಂತೆ. ಸರ್ಪಯಜ್ಞ ಕೂಡ ಆರಂಭಿಸ್ತಾನೆ. ಜನಮೇಜಯನ ಈ ಕ್ರಿಯೆಯಿಂದ ಜ್ಞಾತನಾದ ಸರ್ಪಗಳ ಸಂಬಂಧಿ ಆಸ್ತಿಕ ಋಷಿ ಎಂಬುವ ವ್ಯಕ್ತಿ ಈ ರಾಜನಿಗೆ ತಿಳುವಳಿಕೆ ಹೇಳಿ ಪ್ರಾಣಿ ಸರ್ಪಕುಲ ನಾಶ ಮಾಡುವುದರಿಂದ ಎಂಥ ಮಹಾಪಾಪ ಬರ್ತದೆ ಎನ್ನುವುದನ್ನು ತಿಳಿಸಿಕೊಡ್ತಾನಂತೆ. ಆಗ ತನ್ನ ತಪ್ಪಿನ ಅರಿವಾಗಿ ರಾಜ ಜನಮೇಜಯ ಈ ಸರ್ಪಯಜ್ಞದಿಂದ ಕ್ಷಮೆ ಕೇಳಿ ಸರ್ಪಯಜ್ಞವನ್ನ ನಿಲ್ಲಿಸ್ತಾನಂತೆ. ಈ ಪುರಾಣ ಕಥೆಯ ಸಂದರ್ಭವೂ ಕೂಡ ಶ್ರಾವಣ ಶುಕ್ಲದ ಪಂಚಮಿಯೇ ಆಗಿರುತ್ತದೆ. ಹೀಗೆ ಪುರಾಣ ಕಥೆಗಳ ಜೊತೆಗೆ ಸಾಮಾಜಿಕ ಬದುಕಿನಲ್ಲೂ ಸಹ ಮನುಷ್ಯ ಕುಲಕ್ಕೂ ನಾಗಕುಲಕ್ಕೂ ಅವಿನಾಭಾವ ಸಂಬಂಧಗಳಿವೆ ಅಂತಾರೆ ಜ್ಞಾನಿಗಳು. ಸರ್ಪದೋಷ ನಿವಾರಣೆಗೆ, ಜೀವನ ಸಾಫಲ್ಯತೆಗೆ ನಾವೆಲ್ಲ ಇವತ್ತಿನ ಕಾಲಮಾನದಲ್ಲಿ ನಾಗದೇವರನ್ನು ಪ್ರಾರ್ಥಿಸುತ್ತಾ ಆರಾಧನೆ ಮಾಡುವ ಕ್ರಮ ಇದೆ. ಶೇಷದೇವರ ಮಹಿಮೆ ಅರಿತು ನಡೆಯೋಣ. ನಮ್ಮೆಲ್ಲ ವೀಕ್ಷಕರಿಗೆ ನಾಗಪಂಚಮಿ ಹಾಗೂ ಸಂಪತ್ ಶುಕ್ರವಾರದ ಹಾರ್ದಿಕ ಶುಭಕಾಮನೆಗಳು. Bureau report, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.